ಹರ್ಷದ್ ಮೆಹ್ತಾ ಅವರ ಕಥೆ ಮತ್ತು 1992 ರ ಭಾರತೀಯ ಷೇರು ಮಾರುಕಟ್ಟೆ ಹಗರಣ ಪರಿಚಯ 1990 ರ ದಶಕದ ಆರಂಭದಲ್ಲಿ ಭಾರತೀಯ ಷೇರು ಮಾರುಕಟ್ಟೆ ಅಭೂತಪೂರ್ವ ಉತ್ಕರ್ಷವನ್ನು ಕಂಡಿತು. ಇದನ್ನು ಹೆಚ್ಚಾಗಿ ಒಬ್ಬ ವ್ಯಕ್ತಿ, ಹರ್ಷದ್ ಮೆಹ್ತಾ ನಡೆಸುತ್ತಿದ್ದರು. ತಮ್ಮ ಬುಲ್ಲಿಶ್ ಹೂಡಿಕೆಗಳಿಗಾಗಿ "ಬಿಗ್ ಬುಲ್" ಎಂದು ಕರೆಯಲ್ಪಡುವ ಹರ್ಷದ್ ಮೆಹ್ತಾ ಒಬ್ಬ ವರ್ಚಸ್ವಿ ಷೇರು ದಲ್ಲಾಳಿಯಾಗಿದ್ದರು. ಅವರು ರಾತ್ರೋರಾತ್ರಿ ಬೃಹತ್ ಸಂಪತ್ತನ್ನು ಸೃಷ್ಟಿಸುವ ಮೂಲಕ ಮನೆಮಾತಾಗಿದ್ದರು. ಆದಾಗ್ಯೂ, ಹೊಳೆಯುವ ಯಶಸ್ಸಿನ ಹಿಂದೆ ಭಾರತದ ಹಣಕಾಸು ವ್ಯವಸ್ಥೆಯ ಅಡಿಪಾಯವನ್ನೇ ಅಲುಗಾಡಿಸಿದ ವಂಚನೆ ಮತ್ತು ಕುಶಲತೆಯ ಸಂಕೀರ್ಣ ಜಾಲವಿತ್ತು. ಹರ್ಷದ್ ಮೆಹ್ತಾ ಅವರ ಆರಂಭಿಕ ಜೀವನ. ಹರ್ಷದ್ ಮೆಹ್ತಾ 1954 ರಲ್ಲಿ ಗುಜರಾತ್ನ ಸಣ್ಣ ಪಟ್ಟಣವಾದ ಪನೇಲಿ ಮೋತಿಯಲ್ಲಿ ಸಾಧಾರಣ ಗುಜರಾತಿ ಕುಟುಂಬದಲ್ಲಿ ಜನಿಸಿದರು. ಮುಂಬೈಗೆ ಸ್ಥಳಾಂತರಗೊಂಡ ನಂತರ, ಅವರು ಷೇರು ದಲ್ಲಾಳಿ ಜಗತ್ತಿಗೆ ಪ್ರವೇಶಿಸುವ ಮೊದಲು ವಿವಿಧ ವಿಚಿತ್ರ ಕೆಲಸಗಳನ್ನು ಮಾಡಿದರು. ಅವರ ಆತ್ಮವಿಶ್ವಾಸ, ತೀಕ್ಷ್ಣ ಮನಸ್ಸು ಮತ್ತು ಮಾರುಕಟ್ಟೆಯ ಲೋಪದೋಷಗಳ ತಿಳುವಳಿಕೆ ಅವರಿಗೆ ಶ್ರೇಯಾಂಕಗಳ ಮೂಲಕ ತ್ವರಿತವಾಗಿ ಏರಲು ಸಹಾಯ ಮಾಡಿತು. ಷೇರು ಮಾರುಕಟ್ಟೆ ಉತ್ಕರ್ಷ. 1980 ರ ದಶಕದ ಅಂತ್ಯ ಮತ್ತು 1990 ರ ದಶಕದ ಆರಂಭದಲ್ಲಿ, ಮೆಹ್ತಾ ಬಾಂಬೆಯ ಹಣಕಾಸು ವಲಯಗಳಲ್ಲಿ ಪ್ರಸಿದ್ಧ ವ್ಯಕ್ತಿಯಾಗಿದ್ದರು. ಅವರು ಗ್ರೋಮೋರ್ ರಿಸರ್ಚ್ ಮತ್ತು ಆಸ್ತಿ ನಿರ್ವಹಣೆಯನ್ನು ಸ್ಥಾಪಿಸಿದರು. ಅದರ ಮೂಲಕ ಅವರು ಷೇರು ಮಾರುಕಟ್ಟೆಯಲ್ಲಿ ಹೆಚ್ಚು ಹೂಡಿಕೆ ಮಾಡಿದರು. ಮೆಹ್ತಾ ಅವರ ಆಕ್ರಮಣಕಾರಿ ಖರೀದಿಯು ಎಸಿಸಿ, ಅಸೋಸಿಯೇಟೆಡ್ ಸಿಮೆಂಟ್ ಕಂಪನಿ ನಂತಹ ಕೆಲವು ಷೇರುಗಳ ಬೆಲೆಗಳನ್ನು ಗಗನಕ್ಕೇರಿಸಿತು. ಉದಾಹರಣೆಗೆ, ಎಸಿಸಿಯ ಷೇರು ಬೆಲೆ ತಿಂಗಳುಗಳಲ್ಲಿ ಸುಮಾರು 200 ರೂಪಾಯಿ ರಿಂದ 9,000 ರೂಪಾಯಿಕ್ಕೆ ಏರಿತು, ಇದು ಸಂಪೂರ್ಣವಾಗಿ ಮೆಹ್ತಾ ನೇತೃತ್ವದ ಮಾರುಕಟ್ಟೆ ಭಾವನೆಯನ್ನು ಆಧರಿಸಿದೆ. ಮಾಧ್ಯಮಗಳು ಅವರನ್ನು "ದಲಾಲ್ ಸ್ಟ್ರೀಟ್ನ ಅಮಿತಾಭ್ ಬಚ್ಚನ್" ಎಂದು ಕಿರೀಟಧಾರಣೆ ಮಾಡಿದವು ಮತ್ತು ಹೂಡಿಕೆದಾರರು ಅವರಿಗೆ "ಮಿಡಾಸ್ ಟಚ್" ಇದೆ ಎಂದು ನಂಬಿ ಅವರ ನಡೆಗಳನ್ನು ಕುರುಡಾಗಿ ಅನುಸರಿಸಿದವು.
ಹಗರಣ ಬಯಲಾಗುತ್ತದೆ. ಆದಾಗ್ಯೂ, ಈ ಉಲ್ಕಾಪಾತದ ಏರಿಕೆಯು ಮೂಲಭೂತ ಅಂಶಗಳಿಂದ ಬೆಂಬಲಿತವಾಗಿಲ್ಲ, ಅದು ವಂಚನೆಯ ಮೇಲೆ ನಿರ್ಮಿಸಲ್ಪಟ್ಟಿದೆ. ಹರ್ಷದ್ ಮೆಹ್ತಾ ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿನ ಲೋಪದೋಷವನ್ನು ಬಳಸಿಕೊಂಡರು. ರೆಡಿ ಫಾರ್ವರ್ಡ್ (RF) ಡೀಲ್ಗಳು ಮತ್ತು ಬ್ಯಾಂಕ್ ರಶೀದಿಗಳನ್ನು (BRS) ಒಳಗೊಂಡಿರುವ ಪ್ರಕ್ರಿಯೆಯ ಮೂಲಕ ಅವರು ಬ್ಯಾಂಕುಗಳಿಂದ ಅಕ್ರಮವಾಗಿ ಬೃಹತ್ ಮೊತ್ತದ ಹಣವನ್ನು ಪಡೆದರು. ರೆಡಿ ಫಾರ್ವರ್ಡ್ ಡೀಲ್ಗಳು ಬ್ಯಾಂಕುಗಳ ನಡುವಿನ ಅಲ್ಪಾವಧಿಯ ಸಾಲಗಳು, ಅಲ್ಲಿ ಸೆಕ್ಯೂರಿಟಿಗಳನ್ನು ಮೇಲಾಧಾರವಾಗಿ ವ್ಯಾಪಾರ ಮಾಡಲಾಗುತ್ತದೆ. ಬ್ಯಾಂಕ್ ರಶೀದಿಗಳು ಸೆಕ್ಯೂರಿಟಿಗಳನ್ನು ಖರೀದಿದಾರರ ಪರವಾಗಿ ಹಿಡಿದಿಟ್ಟುಕೊಳ್ಳಲಾಗುತ್ತಿದೆ ಎಂದು ಹೇಳುವ ಬ್ಯಾಂಕಿನಿಂದ ಭರವಸೆ. ಮೆಹ್ತಾ ಯಾವುದೇ ನಿಜವಾದ ಭದ್ರತೆಗಳಿಲ್ಲದೆ ನಕಲಿ ಬಿಆರ್ಗಳನ್ನು ನೀಡುವಲ್ಲಿ ಯಶಸ್ವಿಯಾದರು. ಈ ಬಿಆರ್ಗಳನ್ನು ಬಳಸಿಕೊಂಡು, ಅವರು ಬ್ಯಾಂಕ್ಗಳಿಂದ ಹಣವನ್ನು ಎರವಲು ಪಡೆದರು ಮತ್ತು ನಂತರ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಹೂಡಿಕೆ ಮಾಡಿದರು, ಷೇರು ಬೆಲೆಗಳನ್ನು ಕೃತಕವಾಗಿ ಹೆಚ್ಚಿಸಿದರು. ಷೇರು ಬೆಲೆಗಳು ಏರಿದಾಗ, ಅವರು ಷೇರುಗಳನ್ನು ಮಾರಾಟ ಮಾಡಿ, ಸಾಲಗಳನ್ನು ಹಿಂದಿರುಗಿಸಿ, ಲಾಭವನ್ನು ಜೇಬಿಗಿಳಿಸುತ್ತಿದ್ದರು. ಅದರ ಉತ್ತುಂಗದಲ್ಲಿ, ಮೆಹ್ತಾ ಸುಮಾರು 4,000 ರೂಪಾಯಿ ಕೋಟಿಗಳನ್ನು, ಆ ಸಮಯದಲ್ಲಿ ಒಂದು ದಿಗ್ಭ್ರಮೆಗೊಳಿಸುವ ಮೊತ್ತ, ಕುಶಲತೆಯಿಂದ ನಿರ್ವಹಿಸುತ್ತಿದ್ದರು ಎಂದು ನಂಬಲಾಗಿದೆ. ಹಗರಣ ಬಯಲಾಗಿದೆ. ಏಪ್ರಿಲ್ 23, 1992ರಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಬಂದ ಲೇಖನದ ಮೂಲಕ ಪತ್ರಕರ್ತೆ ಸುಚೇತಾ ದಲಾಲ್ ವಂಚನೆಯನ್ನು ಬಹಿರಂಗಪಡಿಸಿದಾಗ ಹಗರಣ ಬಯಲಾಯಿತು. ಮೆಹ್ತಾ ತಮ್ಮ ಷೇರು ಮಾರುಕಟ್ಟೆ ಕಾರ್ಯಾಚರಣೆಗಳಿಗೆ ಹಣಕಾಸು ಒದಗಿಸಲು ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಹೇಗೆ ಕುಶಲತೆಯಿಂದ ನಿರ್ವಹಿಸಿದ್ದಾರೆಂದು ಅವರು ಬಹಿರಂಗಪಡಿಸಿದರು. ತನಿಖೆಗಳು ಆಳವಾಗುತ್ತಿದ್ದಂತೆ, ಷೇರು ಮಾರುಕಟ್ಟೆ ಕುಸಿದಿದೆ. ಸಾವಿರಾರು ಹೂಡಿಕೆದಾರರು ತಮ್ಮ ಜೀವಮಾನದ ಉಳಿತಾಯವನ್ನು ಕಳೆದುಕೊಂಡರು. ಬ್ಯಾಂಕ್ಗಳು ಮತ್ತು ಹಣಕಾಸು ಸಂಸ್ಥೆಗಳು ಭಾರಿ ನಷ್ಟವನ್ನು ಅನುಭವಿಸಿದವು. ಹಣಕಾಸು ನಿಯಂತ್ರಕರು ಮತ್ತು ರಾಜಕಾರಣಿಗಳ ವಿರುದ್ಧ ಸಾರ್ವಜನಿಕ ಆಕ್ರೋಶ ಹೆಚ್ಚಾಯಿತು. ಅವರಲ್ಲಿ ಕೆಲವರು ಭಾಗಿಯಾಗಿದ್ದಾರೆಂದು ಹೇಳಲಾಗಿದೆ. ಪರಿಣಾಮ ಹರ್ಷದ್ ಮೆಹ್ತಾ ಅವರನ್ನು ಬಂಧಿಸಿ 72 ಕ್ರಿಮಿನಲ್ ಅಪರಾಧಗಳು ಮತ್ತು 600 ಕ್ಕೂ ಹೆಚ್ಚು ಸಿವಿಲ್ ಮೊಕದ್ದಮೆಗಳ ಆರೋಪ ಹೊರಿಸಲಾಯಿತು. ಅವರು ಕಾನೂನು ಪ್ರಕರಣಗಳಲ್ಲಿ ಹೋರಾಡುತ್ತಾ ಹಲವಾರು ವರ್ಷಗಳನ್ನು ಕಳೆದರು. ಸಾಂಪ್ರದಾಯಿಕ ಅರ್ಥದಲ್ಲಿ ವಂಚನೆ ಮಾಡುತ್ತಿಲ್ಲ, ಅಸ್ತಿತ್ವದಲ್ಲಿರುವ ಲೋಪದೋಷಗಳನ್ನು ಮಾತ್ರ ಬಳಸಿಕೊಳ್ಳುತ್ತಿದ್ದೇನೆ ಎಂದು ಅವರು ಹೇಳಿಕೊಂಡರು.
ಕಾನೂನು ಬೇರೆಯದೇ ರೀತಿಯಲ್ಲಿ ಕಂಡುಕೊಂಡಿತು. ಮೆಹ್ತಾ ಡಿಸೆಂಬರ್ 31, 2001 ರಂದು ವಿಚಾರಣೆಯನ್ನು ಎದುರಿಸುತ್ತಿರುವಾಗಲೇ ಹೃದಯಾಘಾತದಿಂದ ನಿಧನರಾದರು. ಪರಂಪರೆ 1992 ರ ಹಗರಣವು ಭಾರತದ ಹಣಕಾಸು ವ್ಯವಸ್ಥೆಯಲ್ಲಿ ಪ್ರಮುಖ ಸುಧಾರಣೆಗಳಿಗೆ ಕಾರಣವಾಯಿತು. ಭಾರತೀಯ ಭದ್ರತಾ ಮತ್ತು ವಿನಿಮಯ ಮಂಡಳಿ ಸೆಬಿ ಯನ್ನು ಬಲವಾದ ನಿಯಂತ್ರಕವಾಗಿ ರಚಿಸಲಾಯಿತು. ಬ್ಯಾಂಕಿಂಗ್ ನಿಯಮಗಳು ಮತ್ತು ಹಣಕಾಸು ವ್ಯವಸ್ಥೆಗಳನ್ನು ಬಿಗಿಗೊಳಿಸುವುದು. ಪಾರದರ್ಶಕತೆಯನ್ನು ಸುಧಾರಿಸಲು ಎಲೆಕ್ಟ್ರಾನಿಕ್ ವ್ಯಾಪಾರ ಮತ್ತು ವಸಾಹತು ವ್ಯವಸ್ಥೆಗಳ ಪರಿಚಯ. ಹರ್ಷದ್ ಮೆಹ್ತಾ ವಿವಾದಾತ್ಮಕ ವ್ಯಕ್ತಿಯಾಗಿ ಉಳಿದಿದ್ದಾರೆ, ಅವರ ಮಹತ್ವಾಕಾಂಕ್ಷೆಗಾಗಿ ಮೆಚ್ಚುಗೆ ಪಡೆದರು, ಅವರ ಕಾರ್ಯಗಳಿಗಾಗಿ ಖಂಡಿಸಲ್ಪಟ್ಟರು. ಅವರ ಕಥೆ ಭಾರತೀಯ ಆರ್ಥಿಕ ಭೂದೃಶ್ಯವನ್ನು ಶಾಶ್ವತವಾಗಿ ಬದಲಾಯಿಸಿತು.